ಎಲ್ಲ ಅಪ್ಪಾಜಿ ಹೇಳಿದಾಗೆ ಎಲ್ಲರೂ ಅಭಿಮಾನಿ ದೇವರುಗಳು ಅಂತೀವಿ. ತಾವೆಲ್ಲರೂ ಬಂದು ನೋಡಿ, ಆನಂದಿಸಿ, ಭಾಗವಹಿಸಿ. ತಾವೇನು ನಮ್ಮನ್ನ ಹೆಂಗೆ ಇವಾಗ ಹೆಂಗೆ ಒಂದು ಸ್ಟಾರ್ ರೋಲ್ ಮಾಡಿದ್ರು, ಸೂಪರ್ ಸ್ಟಾರ್, ಆ ಥರ ಗೇಮ್ಸ್ ನೋಡಿ ಎಂಜಾಯ್ ಮಾಡಿ. ಇದು ಬರೋ ಒಂದು ನಿಮ್ಮ ಒಂದು ಒಂದು ದಾನ ಅಂತ ಏನಂತೀವಿ, ಆ ದಾನ ಬಂದ್ಬಿಟ್ಟು ಎಲ್ರಿಗೂ ಉಪಯೋಗ ಆಗಲಿ ಅಂತ ಕೇಳ್ಕೊತೀನಿ. ಒಳ್ಳೇದಾಗಲಿ. ನಾವು ಇದ್ದೀವಿ, ನೀವು ಇದ್ದೀವಿ ಅಂತ ಭಾವಿಸ್ತೀನಿ. ಜೈ ಹಿಂದ್, ಜೈ ಕನ್ನಡ.
ಕ್ರೀಡೆಯಲ್ಲೂ ಕೂಡ ನಾವೇನು ಕಡಿಮೆ ಇಲ್ಲ ಅಂತ ತೋರಿಸೋದಕ್ಕೆ badminton ಕಾಂಪಿಟೇಷನ್ ಇಟ್ಟಿದ್ದಾರೆ. ಅದರಲ್ಲಿ ಹಲವಾರು ಜನ ಭಾಗವಹಿಸ್ತಾ ಇದ್ದಾರೆ. ನೀವೆಲ್ಲರೂ ಬನ್ನಿ, ಇದರಲ್ಲಿ ಪಾಲ್ಗೊಳ್ಳಿ. ತುಂಬ ಖುಷಿಯಾಗಿರುತ್ತೆ ಎಲ್ಲರನ್ನೂ ನೋಡುವಂಥ ಸೌಭಾಗ್ಯ, ಮತ್ತು ಅವ್ರ ಜೊತೆ ಎಲ್ಲನೂ ನೀವು ಕೂಡ ಆಟ ಆಡ್ಬೋದು ಅಂತ ನಾನು ಭಾವಿಸ್ತೀನಿ.
28, 29 ಟೂರ್ನಮೆಂಟ್ ಇರುತ್ತೆ. ಅದರಲ್ಲೂ ಕೂಡ ನೀವು ನಮ್ಮ ಜೊತೆ ಇದ್ದು
ಚಿತ್ರರಂಗದ ಎಲ್ಲ ನನ್ನ ಮಿತ್ರರು, ಆತ್ಮೀಯರು, ಗೆಳೆಯರೆಲ್ಲ ಸೇರಿ ಈ ಸ್ಯಾಂಡಲ್ವುಡ್ ಕಪ್ ಮಾಡ್ತಾ ಇದ್ದೀವಿ. ಬನ್ನಿ, ಎಲ್ಲರೂ ಒಂದಾಗೋಣ.
ಸ್ಯಾಂಡಲ್ವುಡ್ ಸ್ಪೋರ್ಟ್ಸ್ ಆ್ಯಂಡ್ ಕಲ್ಚರಲ್ ಅಲಯನ್ಸ್ಗೆ ನಮ್ಮ ಶುಭಾಶಯಗಳು. ಒಳ್ಳೆಯದಾಗಲಿ, ಗಾಡ್ ಬ್ಲೆಸ್, ನಿಮ್ಮ ಉದ್ದೇಶ ಗೆಲ್ಲಲಿ.
ಒಂದು badminton tournament ಮಾಡ್ತಾ ಇದ್ದಾರೆ. ನಮ್ಮ ಕನ್ನಡ ಚಿತ್ರರಂಗದ ಹಲವಾರು ಜನ ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ, just to help some people out. ಇದರಲ್ಲಿ ನಾವೆಲ್ಲರೂ ಭಾಗವಹಿಸ್ತೀವಿ ಖಂಡಿತ, ನೀವು ಕೂಡ ಭಾಗವಹಿಸಿ. All the best.
ಇದರಲ್ಲಿ ಎಲ್ಲ ಕಲಾವಿದರು ಕೂಡ ಭಾಗವಹಿಸ್ತಿದ್ದಾರೆ. ಸೊ ಎಲ್ಲರೂ ಬನ್ನಿ.
ತುಂಬ ಅದ್ಭುತವಾದಂಥ ಒಂದು ಸಂಜೆ ಇರುತ್ತೆ. ಸ್ಯಾಂಡಲ್ವುಡ್ ಕಪ್ ತುಂಬ ದೊಡ್ಡ ಯಶಸ್ಸನ್ನು ಕಾಣಲಿ ಅನ್ನೋದು ನನ್ನ ಹಾರೈಕೆ.
ಇದೇ ಸೆಪ್ಟೆಂಬರ್ 28ನೇ ತಾರೀಕು ಹಾಗೂ 29ನೇ ತಾರೀಕು badminton ಟೂರ್ನಮೆಂಟ್ ನಡೀತಾ ಇದೆ. ಈ ಟೂರ್ನಮೆಂಟಲ್ಲಿ ಆಡ್ತಾ ಇರೋರು ಕನ್ನಡ ಚಿತ್ರರಂಗದ ಕಲಾವಿದರು ಒಟ್ಟಾಗಿ ಸೇರ್ತಾ ಇದ್ದಾರೆ. ಅವತ್ತು ನಾವು ಅಲ್ಲಿ ಭಾಗಿಯಾಗ್ತಾ ಇದ್ದೀವಿ. ದಯವಿಟ್ಟು ನೀವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಬನ್ನಿ.
ಅಂದರೆ ಎಷ್ಟೋ ವರ್ಷಗಳ ನಂತರ ಈ ಥರ ಒಂದು ಕ್ರೀಡೆಗೆ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಒಂದು ಪ್ಲ್ಯಾಟ್ಫಾರ್ಮ್ನ ಕ್ರಿಯೇಟ್ ಮಾಡ್ತಾ ಇರೋದು ನಿಜವಾಗ್ಲೂ ತುಂಬ ಸಂತೋಷಕರವಾದಂಥ ಸುದ್ದಿ. ಮುಂಚೆ ಅಣ್ಣವರಿದ್ದಾಗ, ಅಂಬರೀಷ್ ಅವರಿದ್ದಾಗ, ವಿಷ್ಣು ಸರ್ ಇದ್ದಾಗ ಎಲ್ಲರೂ ತುಂಬಾ ನೀವೆಲ್ಲ ನೋಡಿರ್ತೀರ, ಮ್ಯೂಸಿಕಲ್ ನೈಟ್ ಎಲ್ಲ ಮಾಡ್ತಾಯಿದ್ರು. ಸೆಪ್ಟೆಂಬರ್ 28ನೇ ತಾರೀಕು ಈ ಕ್ರೀಡೆ ಕಾರ್ಯಕ್ರಮ ನಡೀತಾ ಇದೆ. ಚಿತ್ರರಂಗದ ಎಲ್ಲರೂ ಭಾಗವಹಿಸ್ತಾರೆ, ನಾನು ಭಾಗವಹಿಸ್ತೀನಿ, ನೀವು ಬನ್ನಿ. Thank you.
September 28 ಮತ್ತು 29ನೇ ತಾರೀಕು ನಡೆಯಲಿದೆ. ತಾವೆಲ್ಲರೂ ಬನ್ನಿ.
ಸೆಪ್ಟೆಂಬರ್ 28, 29ಕ್ಕೆ ಈ ಟೂರ್ನಮೆಂಟ್ ನಡೆಯುತ್ತೆ. ನಾನು ಅಲ್ಲಿರ್ತೀನಿ, ನೀವೆಲ್ಲ ಇರ್ತೀರಂತ ಅಂದ್ಕೊಂಡಿದ್ದೀನಿ.
ಸೊ ಈ ಒಂದು ಟೂರ್ನಮೆಂಟ್ಗೆ ನಮ್ಮ ಎಲ್ಲರ ಸಪೋರ್ಟ್ ಇದೆ, ನಿಮ್ಮ ಸಪೋರ್ಟ್ ಕೂಡ ಬೇಕು ಅಂತ ನಾನು ಕೇಳ್ಕೊತೀನಿ.
ಈ ಒಂದು ಟೂರ್ನಮೆಂಟಲ್ಲಿ ಕನ್ನಡ ಚಿತ್ರರಂಗದ ಸಾಕಷ್ಟು ಜನ ನಟ ನಟಿಯರು ಭಾಗವಹಿಸ್ತಿದ್ದಾರೆ. ನೀವು ಸಹ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಅಂತ ಕೇಳಿಕೊಳ್ತೀನಿ.
ಸೊ ದಯವಿಟ್ಟು ಈ ಒಂದು ಕ್ರೀಡೆಗೆ ನೀವೆಲ್ಲ ಬಂದು ಪಾಲ್ಗೊಳ್ಬೇಕು. ಸೊ ನಾವೆಲ್ಲ badminton ಆಡ್ತೀವಿ.
28th and 29th of September ನಾನು ಅಲ್ಲಿರ್ತೀನಿ, ನೀವು ಅಲ್ಲಿ ಇರ್ತೀರಾ ಅಂತ ನಾನು ಅನ್ಕೊಂಡಿದ್ದೀನಿ. So see you all there.
September 28 ಮತ್ತು 29ಕ್ಕೆ ಇದು ಟೂರ್ನಮೆಂಟ್ ನಡೆಯುತ್ತೆ. ಸೊ ದಯವಿಟ್ಟು ಎಲ್ಲರೂ ಬನ್ನಿ, ಈ ಟೂರ್ನಮೆಂಟ್ ಸಕ್ಸಸ್ಫುಲ್ ಆಗಲಿ.
ಎಲ್ಲರೂ ಒಟ್ಟಿಗೆ ಸೇರೋ, ಯಾಕಂದ್ರೆ ಕೆಲಸ ಬಿಟ್ಟು ಒಟ್ಟಿಗೆ ಸೇರೋ ಅವಕಾಶ ಕಲ್ಪಿಸ್ಕೊಡ್ತಾ ಇದ್ದಾರೆ. ಇದು ಒಳ್ಳೆ ಕಾರ್ಯಕ್ರಮ, ಡೆಫಿನೆಟ್ ಆಗಿ ಎಲ್ಲ ಸಪೋರ್ಟ್ ಮಾಡಿ.
28 ಹಾಗೂ 29ನೇ ತಾರೀಕು ನಾನು ಕೂಡ ಬರ್ತಾ ಇದ್ದೀನಿ. ಕೋರಮಂಗಲ ಇಂಡೋರ್ ಸ್ಟೇಡಿಯಂನಲ್ಲಿ ನಾನು ನಿಮ್ಮನ್ನ ನೋಡ್ತೀನಿ. Thank you.
28, 29 September ನಲ್ಲಿ ಇದರದ್ದು badminton ಕಾಂಪಿಟೇಷನ್ ನಡೀತೆ. ನೀವೆಲ್ಲರೂ ಸಪೋರ್ಟ್ ಮಾಡಿ, ನಾನು ಕೂಡ ಇವ್ರ ಜೊತೆ.
ಸ್ಪೋರ್ಟ್ಸ್ ಅನ್ನುವಂಥದ್ದು ಏನೋ ಒಂದು ರೀತಿ ಖುಷಿ ಕೊಡುವಂಥದ್ದು. ಎಂಟರ್ಟೈನ್ಮೆಂಟ್ ಜೊತೆಗೆ ಕ್ರೀಡೆ ಅನ್ನುವಂಥದ್ದು ಕೂಡ ಬಹಳ ಬಹಳ ಚೆನ್ನಾಗಿ ಜೆಲ್ಲಾಗುವಂಥದ್ದು. ನಾವು ಕೂಡ ಅವತ್ತಿನ ದಿನ ಇರ್ತೀವಿ, ಎಲ್ಲರೂ ಸೇರಿ ಈ ಒಂದು ಬ್ಯೂಟಿಫುಲ್ ಇವೆಂಟ್ನ ಇನ್ನಷ್ಟು ಕಲರ್ಫುಲ್ ಆಗಿ ಮಾಡೋಣ. ನೀವು ಕೂಡ ಹಾಜರಿರಿ.
ಸೊ ಈ ಒಂದು ಒಳ್ಳೆ ಕಾರ್ಯಕ್ರಮಕ್ಕೆ ನಾನು ಕೂಡ ಭಾಗವಹಿಸ್ತಾ ಇದ್ದೀನಿ. So see you soon.
September 28 ಹಾಗೂ 29ನೇ ತಾರೀಕು ಈ badminton league ನಡೆಯುತ್ತೆ. ಎಲ್ಲರೂ ಬನ್ನಿ, ಎಂಜಾಯ್ ಮಾಡಿ. ನಾನು ಬರ್ತಾ ಇದ್ದೀನಿ.
ಸೆಪ್ಟೆಂಬರ್ 28, 29ನೇ ತಾರೀಕಿಗೆ badminton tournament ಆಗ್ತದೆ. ನಾನು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀನಿ, ನೀವು ಕೂಡ ಬನ್ನಿ.
Next month, September 28 ಹಾಗೂ 29, badminton tournament start ಆಗ್ತದೆ, ಸ್ಯಾಂಡಲ್ವುಡ್ ಸೀಸನ್ 1. ಸೊ ಪ್ರತಿಯೊಬ್ಬರು ಬನ್ನಿ.
ಕನ್ನಡದ ಚಿತ್ರರಂಗದ ಎಲ್ಲ ಕಲಾವಿದರು, ಎಲ್ಲ ತಂತ್ರಜ್ಞರು ಒಂದೇ ವೇದಿಕೆಯಲ್ಲಿ ಒಗ್ಗಟ್ಟಾಗಿ ನಿಂತು ಈ ಒಂದು ಟೂರ್ನಮೆಂಟ್ ಅನ್ನು ಆಡಲಿದ್ದಾರೆ. 28 ಮತ್ತು 29ನೇ ತಾರೀಕು ಇದೇ ಬರುವ ಸೆಪ್ಟೆಂಬರ್. ದಯವಿಟ್ಟು ಎಲ್ಲರೂ ಕೂಡ ಬನ್ನಿ.
ಈ ಕಾರ್ಯಕ್ರಮಕ್ಕೆ ದೊಡ್ಡ ಮಟ್ಟದ ಯಶಸ್ಸು ಸಿಗಬೇಕು. ಈ ಯಶಸ್ಸಲ್ಲಿ ನಾವೆಲ್ಲರೂ ಪಾಲ್ದಾರರಾಗಬೇಕು.
ನಾನು ಬರ್ತಾ ಇದ್ದೀನಿ, ನಾನು ಕೂಡ ಬರ್ತಾ ಇದ್ದೀನಿ. ದಯವಿಟ್ಟು ಬನ್ನಿ.
ಕನ್ನಡ ಇಂಡಸ್ಟ್ರಿ ಪ್ರತಿಯೊಬ್ಬರು ಆರ್ಟಿಸ್ಟ್ ಎಲ್ಲ ಒಗ್ಗೂಡಿ ಒಂದು ನಡೆಸ್ತಿರ್ತಕ್ಕಂಥ ಇದು Sandalwood Cup season 1 beautiful ಕಾಸ್ಗೆ ನಾವೆಲ್ಲ ಆರ್ಟಿಸ್ಟು, ಪ್ರೊಡ್ಯೂಸರ್ಸ್, ಡೈರೆಕ್ಟರ್ಸ್, ಎಲ್ಲ ಟೆಕ್ನಿಷಿಯನ್ಸ್ ಎಲ್ಲ ಸೇರಿ ಕೂಡ ನಾವು ಆಟ ಆಡ್ತಾ ಇದೀವಿ. ನೀವೆಲ್ಲರೂ ಕೂಡ ನಮ್ಮೊಟ್ಟಿಗೆ ಬಂದು ಕೈ ಜೋಡಿಸಿ.
ನಾನು ಸಹ ಆಡ್ತಿದ್ದೇನೆ, ನೀವು ಬನ್ನಿ. ಇಂಥ ಒಂದು ಒಳ್ಳೆಯ ಉದ್ದೇಶಕ್ಕೆ ನಿಮ್ಮ ಪ್ರೋತ್ಸಾಹ ಸದಾ ಇರಲಿ.
ನಾನು ಕೂಡ ಇಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಬರ್ತೀನಿ, ಪ್ರೋತ್ಸಾಹ ಮಾಡ್ತೀನಿ, ನೀವು ಪ್ರೋತ್ಸಾಹಿಸಿ.
ನಾನು ಕೂಡ ಅಲ್ಲಿ ಬಂದು ಆಡ್ತಾ ಇದ್ದೀನಿ, ಭಾಗವಹಿಸ್ತೀನಿ. 2 ದಿನ ನಿಮ್ಮ ಜೊತೆಲಿ ಇರ್ತೀವಿ ನಾವು.
ಇದರಲ್ಲಿ ಎಲ್ಲ ಸಿನಿ ಆರ್ಟಿಸ್ಟ್ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀವಿ ಅಂಡ್ ನಮ್ಮೆಲ್ಲರನ್ನು ಸಪೋರ್ಟ್ ಮಾಡೋದಕ್ಕೆ ನೀವೆಲ್ಲರೂ ಬನ್ನಿ.
ನಾನು ಅವತ್ತು ಮ್ಯಾಚ್ ಬರ್ತೀನಿ, ತಾವು ಕೂಡ ಬನ್ನಿ.
ಸೊ ನಾವೆಲ್ಲರೂ ಸೇರ್ಕೊಂಡು ಇದನ್ನ ಮಾಡ್ತಾ ಇದ್ದೀವಿ. So all the best for everyone. ಹಾಗೆ ನೀವೆಲ್ಲರೂ ಬಂದು ನಮ್ಗೆ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತೀನಿ.
ಎಲ್ಲರೂ ನಾವು ಒಟ್ಟೊಟ್ಟಿಗೆ ನಾವು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಗೇಮನ್ನು ನಾವು ಯಶಸ್ವಿ ಮಾಡೋಣ ಅಂತೇಳಿ ಆಶಿಸ್ತೀನಿ.
ಸೆಪ್ಟೆಂಬರ್ 28, 29 badminton tournament ನಡೆಯುತ್ತೆ, ಅಲ್ಲಿ ನಾನು ಆಡ್ತೀನಿ.
ಈಗಾಗಲೇ ತಿಳಿದಿರಂತೆ Sandalwood and sports and culture association ಪ್ರಾರಂಭ ಮಾಡಲಿಕ್ಕೆ ಮೊದಲನೇದಾಗಿ ಇಲ್ಲಿ ಬಂದಿರೋಂಥ ಎಲ್ಲ ಗಣ್ಯಾತಿ ಗಣ್ಯರು, ಮುಖ್ಯವಾಗಿ BC Patil sir ಬಂದಿದ್ದಾರೆ, ಮಾಜಿ ಮಂತ್ರಿಗಳು, ಹಾಗೂ ಸಾಯಿ ಗೋಲ್ಡ್ ಪ್ಯಾಲೇಸ್ನ ಶರವಣ ಅವರು ಬಂದಿದ್ದಾರೆ. ಮತ್ತು ಇಲ್ಲಿ ಬಂದಿರೋಂಥ ಎಲ್ಲ ಕಲಾವಿದರು ಇಲ್ಲಿ ಬಂದಿರೋ ನೋಡ್ತಾ ಇದ್ರೆ ನಾವು ಮೊದಲನೇ ಬಾರಿ ಒಂದು ಒಳ್ಳೆಯ ಸದುದ್ದೇಶದಿಂದ ಈ ಸಂಸ್ಥೆನ ಪ್ರಾರಂಭ ಮಾಡಿದ್ವಿ. ಒಂದೇನಪ್ಪ ಅಂದರೆ, ಒಂದು ಲಾಸ್ಟ್ ಒಂದು 3 ಮಂತ್ಸ್ ಬಿಫೋರ್ ಒಂದು ಹೆಲ್ತ್ ಕ್ಯಾಂಪ್ ಮಾಡಿದಾಗ ಅಲ್ಲಿ ಬಂದಿರೋ ಜನಕ್ಕೆ ಸ್ಪಂದಿಸೋಕೆ ನಮ್ಗೆ ಪೂರ್ತಿ ಆಗಲಿಲ್ಲ. ಅವತ್ತು ಸಾಕಷ್ಟು ಜನಕ್ಕೆ ಹಾರ್ಟ್ ಆಪರೇಷನ್ಗಳಿಗೆ ಫ್ರೀಯಾಗಿ ಮಾಡೋ ವ್ಯವಸ್ಥೆ ಮಾಡಿದ್ವಿ. ಪ್ಲಸ್ ಕಿವಿ ಕೇಳಿದವರಿಗೆ ಇನ್ಸ್ಟ್ರುಮೆಂಟೇಷನ್ ಕೊಟ್ಟದ್ದು ಮಾಡಿದ್ವಿ. ಮತ್ತು ಅದಾದಮೇಲೆ ಕೆಲವರೆಲ್ಲ BP sugar ಮಾತ್ರೆ ತೊಗೊಳಕ್ಕೂ ತೊಂದರೆ ಇದ್ದ ಪಕ್ಷದಲ್ಲಿ ಅಂತಹ ಸಮಯದಲ್ಲಿ ನಿಮಗೆ ಸಹಾಯ ಮಾಡುವಂಥ ಕೆಲಸ ಮಾಡಿದಾಗ ನಮ್ಮಲ್ಲೆಲ್ಲ ಎಲ್ಲ ಸೇರ್ಕೊಂಡು ನಮ್ಮೆಲ್ಲ ಒಟ್ಟಾರೆ ಒಂದು ಒಗ್ಗಟ್ಟಿನ ಮನಸ್ಸಿಂದ ಮಾಡಿದಾಗ, ಈ ಸಂಸ್ಥೆ ಪ್ರಾರಂಭ ಮಾಡಿದಾಗ ನಮಗೆ ಪ್ರತಿಯೊಬ್ಬರು ಇಷ್ಟು ಸಹಕಾರ ಕೊಟ್ಟು ಇಷ್ಟು ಜನ ಬಂದು ಇಲ್ಲಿ ಸೇರ್ತಾರೆ ಅಂತ ಅನ್ಕೊಂಡಿರಲಿಲ್ಲ. ಖಂಡಿತವಾಗ್ಲೂ ಸಂಸ್ಥೆ ಮುಂದಿನ ದಿನಗಳಲ್ಲಿ ಭಾಳ ಒಂದು ದೊಡ್ಡ ಮಟ್ಟದಲ್ಲಿ ಮಾಡುವಂಥದ್ದಕ್ಕೆ ಪ್ರೇರಣೆ ಮಾಡಿದ್ದೀರ. ಅದಕ್ಕೆ ಮೊದಲೇ ನಿಮ್ಮೆಲ್ಲರಿಗೂ ಧನ್ಯವಾದ ಅರ್ಪಿಸ್ತೀನಿ.
Very good evening to one and all present here. I'm so glad to be here this evening. ನೀವು ನಿಮ್ಮೆಲ್ಲರೂ ನೋಡಿ ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಇದೆ, and I'm so sorry that I'm a little late because shoot ಇತ್ತು, ಮುಗಿಸ್ಕೊಂಡು ಬರೋದು ಇಷ್ಟೊತ್ತಾಯಿತು. ಈ ಹೆಸರನ್ನು ಕೇಳೋದಕ್ಕೇನೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಆ್ಯಂಡ್ ನೇಮ್ ಲಾಂಚ್ ಮಾಡಿದಾಗ್ಲೂ I was so excited. Suryavamsha ಸ್ಕ್ವಾಡ್ನ ನಾನು ಜಾಯಿನ್ ಆಗಿದ್ದೀನಿ, and my beloved Kitty sir, I am so happy that I'm in your team. ನನಗೆ ನಿಜವಾಗ್ಲೂ ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಇದೆ. ನನಗೆ ಆಡೋಕ್ಕೆ ಸ್ವಲ್ಪನೇ ಬರೋದು, ಸೊ ಸಡನ್ನಾಗಿ ಸ್ಟೇಜ್ ಮೇಲೆ ಕರೆದ್ಬಿಟ್ಟು ಮೈಕ್ ಕೊಟ್ಟರೆ ನನಗೆ ಏನು ಮಾತಾಡಬೇಕು ಅಂತ ಗೊತ್ತಾಗಿಲ್ಲ.
ಸೊ ನಿಮಗೆ Okay, so captain ಕೂಡ welcome ಮಾಡ್ಬಿಡೋಣ, ಅವಾಗ ಇನ್ನಷ್ಟು ಪವರ್ ಬರುತ್ತೆ.
I was still busy saying hi. Yes, please. So let's welcome our beloved Srinagara Kitty sir on stage, please.
Srinagara Kitty sir, please welcome.
Congratulations.
Sir, thank you.
ಎಲ್ರಿಗೂ ನಮಸ್ಕಾರ. ಸೂರ್ಯ ಸ್ಕ್ವಾಡ್ ಮೊನ್ನೆ ತಾನೇ ಸರ್ದು ಬರ್ಡೇ ಆಗಿದೆ. ಅವರ ನೆನಪಲ್ಲಿ ಈ 28, 29ಕ್ಕೆ ನಾವು ಕೋರಮಂಗಲ ಇಂಡೋರ್ ಸ್ಟೇಡಿಯಮಲ್ಲಿ ಮ್ಯಾಚಸ್ ಆಡ್ತಾ ಇದ್ದೀವಿ. ದಯಮಾಡಿ ಬನ್ನಿ. ನಿಮ್ಮ ಸಲಹೆ, ನಿಮ್ಮ ಸಹಕಾರ, ನಿಮ್ಮ ಉತ್ತೇಜನ ನಮಗೆ ಬೇಕು. ನೀವು ಮಾತಾಡಿ.
ಸರ್, ಆ್ಯಕ್ಚುಲಿ ಎಲ್ಲರೂ ಬ್ಲ್ಯಾಕ್ ಔಟ್ಫಿಟಲ್ಲಿ ಇರ್ತೀವಿ ಅಂತ ನಾನು ಅಂದ್ಕೊಂಡಿದ್ದೆ, ಆ್ಯಂಡ್ ಮ್ಯಾಕ್ಸಿಮಮ್ ಎಲ್ಲರೂ ಬ್ಲ್ಯಾಕ್ ಔಟ್ಫಿಟಲ್ಲೇ ಇದ್ದಾರೆ. ನೀವು ಯಾಕೆ ಬ್ಲ್ಯಾಕ್ ಹಾಕೊಂಡಿಲ್ಲ ಅಂತ ಹೇಳ್ಬೋದಾ?
ಇಲ್ಲ, ನಮ್ಗೆ ಯಾರು ಇನ್ಫಾರ್ಮ್ ಮಾಡಿಲ್ಲ. ಡ್ರೆಸ್ ಕೋಡ್ ಬಗ್ಗೆ ಏನು ಗೊತ್ತಿಲ್ಲ.
ನಮಸ್ತೆ ಎಲ್ಲರಿಗೂ, ಎಲ್ಲ ಹೀರೋ ಹೀರೋಯಿನ್ಸ್ಗಳಿಗೂ ಮತ್ತು ಎನ್.ಎಂ. ಸುರೇಶ್ ಅವ್ರಿಗೂ, ಸಾರಾ ಗೋವಿಂದ್ರವ್ರಿಗೂ. ಏನಂದರೆ ಎನ್.ಎಂ. ಸುರೇಶ್ ಅವರು ನಮ್ಮ ಶಕ್ತಿ ಹೆಲ್ತ್ ಕೇರಿಗೆ ಬಂದು ಟ್ರೀಟ್ಮೆಂಟ್ ತೊಗೊಂಡ್ರು. ಬಂದಮೇಲೆ ಅಲ್ಲಿಂದ ನನಗೆ ಅವ್ರ ಪರಿಚಯ ಸ್ಟಾರ್ಟ್ ಆಯಿತು. ಆಮೇಲೆ ಬಂದವರು ಈ ಒಂದು ಇದ್ರ ಬಗ್ಗೆ ನನಗೆ ಹೇಳಿದ್ರು, ಈ badminton ಕಾರ್ಯಕ್ರಮದ ಬಗ್ಗೆ ಆರ್ಗನೈಸ್ ಮಾಡ್ತಾ ಇದ್ದೀನಿ, ನೀವು ಸ್ಪಾನ್ಸರ್ ಮಾಡಬೇಕು ಅಂತ. ಖಂಡಿತ ಮಾಡ್ತೀನಿ ಅಂತ ಹೇಳಿ.
Without any hesitation, without any thinking ಕೊಟ್ಟಿರುವಂಥ ವ್ಯಕ್ತಿ ಅರವಿಂದ್ ರೆಡ್ಡಿ ಅವರು ಇವತ್ತು ಬಂದಿರೋದು ಭಾಳ ಸಂತೋಷ ಸರ್. ತಮಗೆ ಸ್ಯಾಂಡಲ್ವುಡ್ ಸಂಸ್ಥೆಯಿಂದ ಸ್ವಾಗತ ಬಯಸ್ತಾ ಇದ್ದೀನಿ ಸರ್.
Welcome sir. Yes.
ನಮ್ಮ ಟೀಮ್ ಹೆಸರು ಅಂತ ಟಸ್ಕರ್ಸ್ ಅಂತ. ನಾರ್ಮಲ್ ಆಗಿ ನಾವು ಎಲ್ಲೋದ್ರೂ ಟಸ್ಕರ್ಸ್ ಅಂತಲೇ ಹೆಸರು ಇಟ್ಕೊತೀವಿ. So we were a part of KPL as Bellary Tuskers ಮತ್ತು AVR tuskers ಮತ್ತು ಇವತ್ತು ಅಂತ ಟಸ್ಕರ್ಸ್ ಅಂತ. ಎಲ್ಲ ಟೀಮ್ ಅವ್ರಿಗೂ ಒಳ್ಳೆ ಟೂರ್ನಮೆಂಟ್ ಆರ್ಗನೈಸ್ ಮಾಡಿದ್ದಾರೆ. Good luck to everybody and wish you all the success. Thank you.
ನಾವು ಕಾಂಪಾ ಕಂಪ್ನಿ ಕಡೆಯಿಂದ ನಾವು ನಮ್ಮ ಸುರೇಶ್ ಸರ್, ಆಮೇಲೆ ಗಣೇಶ್ ಅವರು, ರಾಮಕೃಷ್ಣ ಅವರು ಬಂದು ನಾವೊಂದು ಈ ಥರ ಸ್ಯಾಂಡಲ್ವುಡ್ಡಲ್ಲಿ ಒಂದು ಪ್ರೋಗ್ರಾಮ್ ಮಾಡ್ತಾಯಿದ್ದೀವಿ, ಸ್ಯಾಂಡಲ್ವುಡ್ ಕಪ್ ಅಂತ. ದಯವಿಟ್ಟು ತಾವು ಒಂದು ಟೀಮನ್ನು ತಗೋಬೇಕು ಅಂತ ಅಪ್ರೋಚ್ ಮಾಡಿದಾಗ ಆಯಿತು ಅಂತ ಹೇಳ್ಬಿಟ್ಟು ಒಂದು ಒಳ್ಳೆ ಕಾರ್ಯ ಮಾಡ್ತಾ ಇದ್ದಾರೆ ಮೊದಲನೇದಾಗಿ. ಸೊ ಈ ಕಾರ್ಯಕ್ಕೆ ನಮ್ಮದು ಒಂದು ಕೊಡುಗೆ ಇರಲಿ ಅಂತ ಹೇಳ್ಬಿಟ್ಟು ಕಂಪ್ನಿ ಅಂದ್ರೆ ಮಾತಾಡಿ ಕಂಪ್ನಿ ಕಡೆಯಿಂದ ಒಂದು ಟೀಮ್ನ ಪರ್ಚೇಸ್ ಮಾಡೋದಕ್ಕೆ ನಮ್ಮ ಒಂದು ಕೂಡ ಇದೆ. ಸೊ ಏನು ಹೆಚ್ಚಿಗೆ ಮಾತಾಡೋಕ್ಕಾಗಲ್ಲ. ಸ್ಯಾಂಡಲ್ವುಡ್ ಸಕ್ಸಸ್ ಆಗಬೇಕಷ್ಟೇ. ಇದು ಎವ್ರಿ ವರ್ಷ ಎವ್ರಿ ಇಯರ್ ಇದೇ ಥರ ಮಾಡ್ತಾ ಇರಲಿ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ಇಯರಿಂದ ಇದಕ್ಕಿಂತ ದೊಡ್ಡದಾಗಿ ಮಾಡೋಣ ಅಂತ ಹೇಳ್ಬಿಟ್ಟು ಸೊ ನಮ್ಮ ಕಡೆಯಿಂದ ಕೂಡ ಒಂದು ಇದಿರುತ್ತೆ, ಸಹಾಯ ಇರುತ್ತೆ ಯಾವಾಗಲೂ. Thank you, thank you very much.
ವೇದಿಕೆ ಮೇಲಿಂದ ಯಾರೂ ಕಾಣಿಸ್ತಾ ಇಲ್ಲ, ತುಂಬಾ ಲೈಟ್ ಹಾಕ್ಬಿಟ್ಟಿದ್ದೀರ. ಇಲ್ಲಿ ಎಲ್ಲರೂ ಮಾತಾಡ್ಬೇಕಾದ್ರೆ ಯೋಚನೆ ಮಾಡ್ತದೆ, ಯಾಕೆ ಯಾರು ಚಪ್ಪಾಳೆ ತಡ್ತಾ ಇಲ್ಲ ಅಂತ. ಎಲ್ಲರೂ ತಿರುಗಿ ಆ ಬಾರ್ ಕೌಂಟರ್ ನೋಡ್ತಾ ಇದ್ದಾರೆ ಅವಾಗಿಂದ. ನಮ್ಮ ಸಾರಾ ಗೋವಿಂದ ಅವರು ಸೇರಿ ಇಷ್ಟು ಬೇಗ ಇವ್ರು ಸ್ಪೀಚ್ ಮುಗಿಸ್ತಾರೆ ಅಂತಂದ್ರೆ, I too am with you in your me too sir. ಹೇಗೆ ಈ ವೇದಿಕೆ ಅದಕ್ಕಲ್ಲ. ಫಸ್ಟ್ ಆಫ್ ಆಲ್ ಒಂದು ಏರ್ಪಾಡು ಮಾಡೋದ್ರಲ್ಲಿ ಒಂದು ರೆಸ್ಪಾನ್ಸಿಬಿಲಿಟಿ ಇರುತ್ತೆ. ನನಗೆ ನಮ್ಮ ಇಂಡಸ್ಟ್ರಿ ಒಳಗೆ ತುಂಬ ಜನ ಕಲಾವಿದರು, ತಂತ್ರಜ್ಞರು ಎಲ್ಲ ಇದ್ದಾರೆ ಅಂತ ಗೊತ್ತು. ಇಷ್ಟು ಜನ badminton ಆಡೋದಿದ್ದೀರಿ ಅಂತ ಗೊತ್ತಿರಲಿಲ್ಲ, ನಿಜವಾಗ್ಲೂ ಗೊತ್ತಿರಲಿಲ್ಲ. ಆಡ್ತೀರಾ ತಾನೆ? ಶ್ರೀನಗರ್ ಕಿಟ್ಟಿನೂ ಆಡ್ತಾರ?
ಅಂತ ಹೇಳ್ತಿದ್ರು ಸರ್.
ಸುಜನ್ ಆಡ್ತಾರ? ಶೆಟ್ಲು ಸುಜನ್ ಆಟ ಆಡ್ತಾನೆ ಗೊತ್ತು,
ನಾನು ಸೇಮ್ ಕೇಳಿದೆ ಸರ್, ಅದೇ ಇಲ್ಲಿ ಹೇಳಲ್ಲ ಅಂದ್ರು.
ಶೆಟ್ಲ್ ಶೆಣಯು ಆಡ್ತಾರೆ. ಅಂದ್ರೆ ಇದು ಬರೀ ನಿತ್ತಲ್ಲಿ ಆಡೋ ಓಡಾಡ್ಬೇಕು ತಾನೆ. Shenoy sir, all the best. ಎಲ್ಲಿದ್ದೀರಿ? ಎಲ್ಲಿದ್ದೀರಾ ಸರ್? ಸರ್ ಓಡ್ಬೇಕಂತೆ ಸರ್. ಹಾ, don't say is a player, it sounds bad. But Shenoy ಅವರೇ, ನಿಮಗೊಂದು ಅಡ್ವಾಂಟೇಜ್ ಇದೆ ಇವತ್ತು. ತಾವು ಮಾಧ್ಯಮ ಯಾರು ಎದುರಾಕೊಳ್ಳಲ್ಲ ಬಿಡಿ. Today I am honoured to be here and of course ಇವರೆಲ್ಲರೂ ಸೇರಿ ಏರ್ಪಡಿಸಿದ್ದಾರೆ ಅಂದಾಗ it's just a wonderful thing, because ನಮ್ಮ ಇಂಡಸ್ಟ್ರಿಯಲ್ಲಿ ಇವತ್ತು we are known for very wrong reasons, not the right reasons, and we are in the news for very wrong reasons. ಅಂಥದ್ರಲ್ಲಿ ಒಂದು ಬ್ಯೂಟಿಫುಲ್ ಮೂಮೆಂಟ್ಸ್. ಸೊ ಎಲ್ಲರೂ ಇಲ್ಲಿ ಒಟ್ಟಿಗೆ ಸೇರಿದಿರ ಅಂದರೆ this sends out a volume of message to everybody who thinks wrong about our industry. First of all, I think we are all one and we should always, ನನ್ನ ಪ್ರಕಾರ ನಮ್ಮ ಕನ್ನಡ ಚಿತ್ರರಂಗದ ಬಗ್ಗೆ ನಮ್ಮೆಲ್ಲರಿಗೂ ಹೆಮ್ಮೆ ಇದೆ, ಇರುತ್ತೆ. ಯಾರು ಸಾವಿರ ಮಾತಾಡಲಿ, ಸಾವಿರ ಏನೇ ಪಿಟಿಷನ್ ಕೊಡಲಿ, ನಮ್ಮ ಚಿತ್ರರಂಗ 78 ವರ್ಷಗಳ ಕಾಲ ಇಲ್ಲಿವರೆಗೆ ಬಂದಿದೆ ಅಂದರೆ that is only because of everybody's hard work, belief, faith. And ಈ ಥರ ಒಂದು ನೀವು ಏರ್ಪಾಡು ಮಾಡಿದ್ದೀರ ಅಂದಾಗ ಬರೀ ಸಿನಿಮಾ ಮಾತ್ರ ಅಲ್ಲ, I think we need to all gather somewhere and sweat it out for the right reasons. ಎಲ್ಲರಿಗೂ ಆಲ್ the best ಹೇಳ್ತಾ ಪ್ರತಿಯೊಂದು ಟೀಮ್ಗೂ, ಶ್ರೀನಗರ್ ಕಿಟ್ಟಿನ ತಮಾಷೆ ಮಾಡಿದಪ್ಪ, ಸೀರಿಯಸ್ ಆಗಿ ತಗೊಂಬೇಡಿ. ಆ್ಯಂಡ್ ಶರಣ್ ಅವರೇ, ಆಲ್ the very best.
ನಾವು ನೀವು ಸ್ನೇಹಿತರು ಸರ್, ನಾಳೆ ಮತ್ತೆ ಎದುರಾಳಿಗಳಾಗ್ಬಿಡಿ, ಏನೋ ತಮಾಷೆ ಮಾಡಿದೆ. All of you, thank you for this warm welcome, and sir, ನಿಮ್ಮ ವಂಡರ್ಫುಲ್ ಲೈನ್ಸ್ಗೆ thank you. All of you, thank you so much, and thanks for the wonderful welcome, ma'am.
Thank you.
Bhama, ಒಳ್ಳೇದಾಗಲಿ ಪ್ರತಿಯೊಬ್ಬರು. ಇವತ್ತು ಇದು ಯಾವತ್ತಿದು tournament?
Sandalwood 28 ಮತ್ತು 29.
28 and 28. How many matches?
54 matches.
54.
Plan ಇರೋದು ಹಾಗೆ 10 ಟೀಮ್ಸ್ ಇರುತ್ತೆ. ಸೊ ಹಾಗಾಗಿ
ಸೊ I think 28, 29ಕ್ಕೆ ತಾವೆಲ್ಲ ರಾತ್ರಿದಿಂದ ಕಾಯ್ತಾ ಇರ್ತೀರಿ
ಕೋರಮಂಗಲದಲ್ಲಿ.
All the very best, have lots of fun. ಮತ್ತು ಅದಾದ್ಮೇಲೆ ಇದ್ದಿದ್ದೆ ನಮ್ಮ ನಮ್ಮ ಹೋರಾಟ ಚಿತ್ರರಂಗದಲ್ಲಿ ಪೇಮೆಂಟು ಪೇಮೆಂಟ್ ಬರದೇ ಇರೋ ದಿನಗಳು ಎಲ್ಲದು ಇರ್ತವೆ. ಸೊ ಬ್ಯಾಡದಿದ್ದ ಆಪಾದನೆಗಳು ಎಲ್ಲ ಇರ್ತವೆ. ಎಲ್ಲದು ಸೇರಿ ಒಟ್ಟಿಗೆ ಮುಂದೆ ಹೋಗೋಣ ಅಂತ ಹೇಳ್ತಾ, thank you for this love and thank you for this warm welcome. And ಅಲ್ಲಿ ಅಪ್ಪು ಸಂಘದ ಕಡೆಯಿಂದ ಬಂದವರಿಗೆ, it is a very beautiful thing. Thank you so much. We will always and cherish ಅಪ್ಪುನ. ಆ್ಯಂಡ್ ಇನ್ನೊಬ್ಬರು ಏನೋ ಮಾಡಿಕೊಟ್ರಿ. Thank you so much sir, thank you so much, and all the teams, best of luck, have fun.
Deepu ಬಗ್ಗೆ, ದೀಪು ಅಂತ ಹೇಳಿದಾಗ ನಿಮ್ಗೆಲ್ರಿಗೂ ಆಶ್ಚರ್ಯ ಆಗ್ಬೋದು. ಅದು ಇರಿ, ಅದಕ್ಕೆ ಹೇಳ್ತಾ ಇದ್ದೀನಿ. ಇದು ಎಲ್ಲೂ ಯಾವತ್ತೂ ನಾನೇನು ಹೇಳಿಲ್ಲ. ಇವತ್ತು ನನಗೆ ಒಳ್ಳೆ ಸಂದರ್ಭ ಬಂದಿದೆ. ನಮ್ಮ ದೀಪು, ನನ್ನ ದೀಪು ಅವನು ಇಲ್ಲಿ ಜೊತೇಲಿ ಸಿಕ್ಕಿರೋದು ಇವತ್ತಿನ ದಿನ. ಇವತ್ತು ಹೇಳ್ತಾ ಇದ್ದೀನಿ. ನಮ್ಮ ದೀಪು ಅಂದರೆ ಸುದೀಪ್, ನನಗೆ ದೀಪು. ದೀಪು ಚಿತ್ರರಂಗಕ್ಕೆ ಬರೋಕ್ಕೂ ಮುಂಚೆಯಿಂದನೂ ಅವರ ಫ್ಯಾಮ್ಲಿ ಮತ್ತು ದೀಪು ಬಹಳ ಆತ್ಮೀಯತೆಯಿಂದ ಇದ್ದರು. ಅವತ್ತು ಅಕ್ಕ ಭಾವ ಅಂತ ಕರೀತಾ ಶುರು ಮಾಡಿದ್ದು, ಈ ಕ್ಷಣದವರೆಗೂ ನಮ್ಮಿಬ್ಬರನ್ನ ಅಕ್ಕ ಭಾವ ಅಂತಲೇ ಕರೆಯೋದು. ಆ ಪ್ರೀತಿ ವಿಶ್ವಾಸ ನಮ್ಮ ದೀಪು ಎಷ್ಟೇ ದೊಡ್ಡವನಾಗಿ ಬೆಳೆದಿದ್ರು ಸಹ ಆ ಪ್ರೀತಿ ವಿಶ್ವಾಸ ಇಟ್ಕೊಂಡು ನಡೀತಾ ಬಂದಿದ್ದಾರಲ್ಲ, ದೇವ್ರು ನಿಜಕ್ಕೂ ಅವ್ರಿಗೆ ಇನ್ನೂ ಹೆಚ್ಚು ಹೆಚ್ಚು ರೀತಿಯಲ್ಲಿ ಚೆನ್ನಾಗಿರಲಿ ಅಂತ ನಾನು ಹಾರೈಸ್ತೀನಿ.
ನಿಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆಗಳ ಮೂಲಕ ವೇದಿಕೆಗೆ ಸ್ವಾಗತಿಸಿ ಅಭಿನಯ ಚಕ್ರವರ್ತಿ, ನಮ್ಮ ಸ್ಯಾಂಡಲ್ವುಡ್ನ ಬಾದ್ಶಾ Kichcha Sudeep sir on stage please. So ಈಗ ಪ್ರತಿಯೊಂದು ಟೀಮ್ನ ಜೆರ್ಸಿ ಲಾಂಚ್ ಮಾಡಲಾಗುತ್ತೆ. ಗಂಧದ ಗುಡಿ ಗ್ಯಾಂಗ್ಸ್ನ ಕ್ಯಾಪ್ಟನ್ ಅಜಯ್ ರಾವ್ ಅವರು, ಹಾಗೆ ಮೆಂಟರ್ ಜೋಗಿ ಸರ್, ಸಿಂಧು ಲೋಕನಾಥ್ ಅವರು ವೈಸ್ ಕ್ಯಾಪ್ಟನ್. ಸೊ ಈಗ ಜೆರ್ಸಿ ಲಾಂಚ್ ನ ಮಾಡಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ. ಸಾರಾ ಗೋವಿಂದ ಸರ್, ದಯವಿಟ್ಟು ವೇದಿಕೆಗೆ ಬರ್ಬೇಕಾಗಿ ಕೇಳ್ಕೊಳ್ತಿದ್ದೀನಿ ಸರ್. ಎಸ್, ಒಂದು ಪ್ರೀತಿಯ ಚಪ್ಪಾಳೆಗಳು ಬರಲಿ. ಗಂಧದ ಗುಡಿ ಗ್ಯಾಂಗ್ಸ್ನ jersey. Yes, thank you sir. Next ಒಂದು ಗ್ರೂಪ್ ಫೋಟೋ.
ಇದು ಅಪ್ಪು ಸರ್ ಅಭಿಮಾನಿಗಳ ಪರವಾಗಿ ಕಿಚ್ಚನ ಅಪ್ಪುಗೆಯ ಸುದೀರ್ಘವಾಗಿ ದೀಪದಂತೆ ಪಸರಿಸಲಿ ಅಂತ ಹೇಳಿ ಬ್ಯೂಟಿಫುಲ್ ಆದಂತ ಲೈನ್ಸ್ ಇದೆ, ಅದನ್ನ ಕೊಡ್ಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ. ಸೊ ಈ ಒಂದು ಸ್ಯಾಂಡಲ್ವುಡ್ ಕಪ್ ಇಷ್ಟೊಂದು ಅದ್ಧೂರಿಯಾಗಿ ಕಾರ್ಯಕ್ರಮ ನಡೀತಾ ಇದೆ.
ಕ್ರೀಡಾ ಮತ್ತು ಸಾಂಸ್ಕೃತಿಕ ಒಕ್ಕೂಟ ವತಿಯಿಂದ ಆಯೋಜನೆ ಮಾಡಿರತಕ್ಕಂಥ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರತಕ್ಕಂಥ ಫಿಲಿಂ ಚೇಂಬರ್ನ ಅಧ್ಯಕ್ಷರು, ನನ್ನ ಆತ್ಮೀಯರಾದಂಥ ಸುರೇಶ್ ಅಣ್ಣವರೇ ಹಾಗೂ ಸಾರಾ ಗೋವಿಂದರವರೇ ಹಾಗೂ ಜನಪ್ರಿಯ ನಮ್ಮ ನಟರು ಹಾಗೂ ನಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರು ಆದಂಥ ಶ್ರೀಯುತ ಕಿಚ್ಚ ಸುದೀಪಣ್ಣವರೇ ಹಾಗೂ ಸಂಜಯ್ ಗೌಡ್ರೆ ಹಾಗೂ BC ಪಟೇಲ್ರೇ ಮತ್ತು ಇಲ್ಲಿ ನೆರೆದಿರತಕ್ಕಂಥ ಚಿತ್ರರಂಗದ ಎಲ್ಲ ಹಿರಿಯರೇ, ಗಣ್ಯರೇ, ಮಾಧ್ಯಮದ ಸ್ನೇಹಿತರೆ, ಬಹುಶಃ ಈ ಥರ ಒಂದು ಕ್ರೀಡಾ ಒಕ್ಕೂಟ ಅಂತ ಹೇಳಿ ಪ್ರಾರಂಭ ಮಾಡಿ ಬರೀ ಚಿತ್ರರಂಗದಲ್ಲಿ ಮಾತ್ರ ಅಭಿನಯ ಮಾಡಿ ಒಂದು ರಿಲ್ಯಾಕ್ಸೇಷನ್ಗೋಸ್ಕರ ಇಂಥ ಒಂದು ಕಾರ್ಯಕ್ರಮ ಕೂಡ ಮಾಡ್ಬೋದು ಅಂತ ಹೇಳಿ ಸುರೇಶನ್ ಅವರ ನೇತೃತ್ವದಲ್ಲಿ ಇಲ್ಲಿ ಎಲ್ಲರೂ ಕೂಡ ಸೇರಿರತಕ್ಕಂಥ ನಿಜವಾಗ್ಲೂ ಅವ್ರಿಗೆ ಈ ಸಂದರ್ಭದಲ್ಲಿ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ.
ಭಾಳ ಸಮಯ ಆಗಿದೆ. ಸುದೀಪ್ ಅವರು ಇವತ್ತು ಈ ಒಂದು ಕ್ರೀಡಾ ಮನೋಭಾವನೆಯನ್ನು ಮನಸ್ಸಲ್ಲಿ ಇಟ್ಕೊಂಡು ನಾನು ಚಲನಚಿತ್ರ ವಾಣಿಜ್ಯ ಮಂಡಳಿ ಮತ್ತು ಎಲ್ಲ ಗೆಳೆಯರು ಮಾಡ್ತಾ ಇದ್ದಾರೆ ಅಂತ ಹೇಳಿ ಇವತ್ತು ಬಹಳ ಪ್ರೀತಿಯಿಂದ ಇಲ್ಲಿಗೆ ಬಂದಿದ್ದಾರೆ. ಮೊದಲಿಗೆ ನಾನು ಅವರನ್ನು ಅಭಿನಂದಿಸ್ತೇನೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.